ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರೋಬ್ಬರಿ ಇಪ್ಪತ್ತೆರಡು ದಿನ ಹಿಡಿತು, ಜೂನ್ ನಾಲ್ಕರಿಂದ ಜೂನ್ ಇಪ್ಪತ್ತಾರರವರೆಗೂ ಇಪ್ಪತ್ತೆರಡು ದಿನ. ಏನೋ ಕಳವಳ, ಏನೋ ಕಸಿವಿಸಿ, ಏನೋ ಒಂದು ರೀತಿ ಹಳವಂಡ, ಒಂದು ರೀತಿ ಅಯೋಮಯವಾದಂಥ ಸ್ಥಿತಿ. ಗೆದ್ದವರು ಸೋತ ಹಾಗೆ, ಸೋತು ನಿರ್ವಿಣ್ಣರಾದ ಹಾಗೆ, ಸೋತವರ ವಿಜೃಂಭಣೆ, ಅಟ್ಟಹಾಸ, ವಿರಾಟ ದರ್ಶನ, ದುರಹಂಕಾರ. ಭಾರತದ ರಾಜಕಾರಣದಲ್ಲಿ ಏನೆಲ್ಲ ಆಗೋಯ್ತಲ್ಲ ಅಂತ ನಿಜಕ್ಕೂ ಒಂದು ರೀತಿಯ ಕಸಿವಿಸಿಯಾಗಿದ್ದು ಸುಳ್ಳೇನೂ ಅಲ್ಲ. ಆದರೆ ಇಪ್ಪತ್ತಾರನೇ ತಾರೀಕು ಬುಧವಾರ ವಾಸ್ತವದ ಸ್ಥಿತಿ ಏನು ಅಂತ ಈ ದೇಶಕ್ಕೆ ಗೊತ್ತಾಯಿತು. ಯಾರು ಭ್ರಮೆಯಲ್ಲಿದ್ದರೋ ಅವರ ಭ್ರಮೆ ಕಳಚಿ ಹೋಯಿತು. ಯಾರು ವಾಸ್ತವವನ್ನು ಅರಿಸ್ ಅರಿತುಕೊಳ್ಳಬೇಕಾಗಿತ್ತೋ ಅವರಿಗೆ ಸತ್ಯದ ದರ್ಶನ ಆಯಿತು. ಏನು ಇಷ್ಟೆಲ್ಲ ಪೀಠಿಕೆ? ಈ ದೇಶದಲ್ಲಿ ಹಠ ಹಿಡಿದು ಕುಳಿತಂಥ ಒಬ್ಬ, ತನಗೆ ತಾನೇ ರಾಜಕುಮಾರ ಅನ್ಕೊಂಡಂಥ, ಒಂದು ಪಕ್ಷಕ್ಕೆ ರಾಜಕುಮಾರ ಅನ್ಕೊಂಡಂಥ ಒಬ್ಬ ವ್ಯಕ್ತಿ ಇದ್ದಾರೆ, ರಾಹುಲ್ ಗಾಂಧಿ. ಆತ ಯಾವ ರೀತಿಯ ಮತಿಭ್ರಮಣೆಗೆ ಒಳಗಾಗಿದ್ದ ಅಂದರೆ, ತಾನು ಈ ಬಾರಿ ಗೆದ್ದು ಬಿಟ್ಟಿದ್ದೇನೆ ಚುನಾವಣೆಗೆ ಅಂತ ಪರಿಭಾವಿಸಿದ್ದ. ಹಾಗೆ ಆತನ ನಡೆದ ಆಟ ನಡೆದಿತ್ತು, ಆತನ ಅಟ್ಟಹಾಸ ಹಾಗೆ ಇತ್ತು. ಇನ್ನೆಲ್ಲದ ಹಾಗೆ ಜೂನ್ ನಾಲ್ಕನೇ ತಾರೀಕಿಂದ ಇಪ್ಪತ್ತೆರಡು ದಿವಸ ಮುಂದಿನ ಐದು ವರ್ಷಗಳು ಇದೇ ರೀತಿ ಇರುತ್ತೇನೆ ಅನ್ನುವ ರೀತಿಯಲ್ಲಿ ಈತನ ಆರ್ಭಟ ನಡೆದಿತ್ತು. ಯಾವ ಮಟ್ಟಿಗೆ ಅಂದರೆ, ಒಬ್ಬ ಲೋಕಸಭಾ ಅಧ್ಯಕ್ಷನನ್ನ ಚುನಾಯಿತರನ್ನಾಗಿ ಮಾಡಲಿಕ್ಕೆ ಅಥವಾ ಆಯ್ಕೆಯನ್ನಾಗಿ ಮಾಡಲಿಕ್ಕೆ ಅಥವಾ ನೇಮಿ ನೇಮಿಸಲಿಕ್ಕಾಗಿ ವಿಪಕ್ಷದವರ ಮುಂದೆ ಮಂಡಿಯೂರಿ ಕುಳಿತುಕೊಳ್ಳಬೇಕಾ, ಅವ್ರ ಜೊತೆ ಮಾತುಕತೆ ನಡೆಸಬೇಕಾ, ಅವ್ರ ಜೊತೆ ಒಪ್ಪಂದ ಮಾಡ್ಕೋಬೇಕಾ ಅನ್ನುವ ಪರಿಸ್ಥಿತಿಯನ್ನು ತಂದಿಟ್ಬಿಟ್ಟಿದ್ದ. ಇಷ್ಟು ದಿವಸ ಮಾತನಾಡಲಾರ್ದಂಥ ನರೇಂದ್ರ ಮೋದಿ ಹತ್ತು ವರ್ಷಗಳ ಕಾಲ ಒಂಟೆ ಸಲಗದ ಹಾಗೆ ಇಡೀ ದೇಶದಲ್ಲಿ ತನಗೆ ಹೇಗೆ ಬೇಕೋ ಹಾಗೆ ರಾಜಕಾರಣ ಮಾಡಿಕೊಂಡು ಬಂದಂಥ ಮನುಷ್ಯ ಈ ಬಾರಿ ಸೋತು ಸುಣ್ಣಾಗಿ ಹೋದ್ರೆ ಇವರೆದುರಿಗೆ ಕೈಕಟ್ಟಿ ನಿಲ್ಲಬೇಕಾ ಅನ್ನುವಂಥ ಸ್ಥಿತಿ ಬಂದ ಬರುತ್ತಾ ಅಂತ ಪರಿಭಾವಿಸಿದ ಸಂದರ್ಭದಲ್ಲಿ ನಿಜವಾದ ನರೇಂದ್ರ ಮೋದಿ ಏನು ಅಂತ ತೋರಿಸ್ಕೊಟ್ರು. ಯಾರಿಗೂ ಸೊಪ್ಪು ಹಾಕಲಿಲ್ಲ, ಯಾರಿಗೂ ಮಣೆ ಹಾಕಲಿಲ್ಲ, ಹಾಗಂತ ದುರಹಂಕಾರದಿಂದ ಮೆರೆಯಲಿಲ್ಲ, ಅಟ್ಟಹಾಸ ಗೈಯಲಿಲ್ಲ, ಅಂಥ ಮಾತುಗಳನ್ನು ಆಡಲಿಲ್ಲ, ದುರ್ವರ್ತನೆಯನ್ನು ಮಾಡಲಿಲ್ಲ. ತನಗೆ ಏನನ್ನ ಬೇಕೋ ಅದನ್ನು ಸಾಧಿಸಿ ಇಪ್ಪತ್ತೆರಡು ದಿವಸದಲ್ಲಿ ತೋರಿಸಿದರು. ಪ್ರಾರಂಭದಿಂದ ನೋಡ್ತಾ ಬನ್ನಿ, ಎರಡು ಪಕ್ಷಗಳ ಜೊತೆ ಮೈತ್ರಿ ಅಡಿಷ್ನಲ್ ಆಗಿ ಮುಂಚೆ ಇದ್ದಂಥ ಎನ್ ಡಿ ಎ ಜೊತೆ ಜೊತೆಗೆ ಇದ್ದಂಥ ಚಂದ್ರಬಾಬು ಅವರ ಪಕ್ಷ ಟಿ ಡಿ ಪಿ ಹಾಗೂ ನಿತೀಶ್ ಕುಮಾರ್ ಅವರ ಪಕ್ಷ, ಇದರ ಒಡಗೂಡಿ ಸರ್ಕಾರ ರಚನೆ. ಯಾವುದೇ ರೀತಿಯ ರಾಜಿ ಸಂಧಾನ ಇಲ್ಲ, ಯಾವುದೇ ಷರತ್ತುಗಳಿಲ್ಲ, ಯಾವುದೇ ನಿಬಂಧನೆಗಳಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾರ್ಯಾರು ಯಾವ್ಯಾವ ಸಚಿವರಾಗಿದ್ದರು ಪ್ರಮುಖ ಖಾತೆಗಳಲ್ಲಿ ಅದೇ ಸಚಿವರಿಗೆ ಅವೇ ಸ್ಥಾನಗಳು. ಲೋಕಸಭಾ ಅಧ್ಯಕ್ಷರನ್ನಾಗಿ ಮಾಡಬೇಕಾದಾಗ ಬೇರೆ ಯಾರನ್ನೂ ಯೋಚನೆ ಮಾಡಲಾರದೆ ಕಳೆದ ಬಾರಿ ಯಾರು ಲೋಕಸಭಾ ಅಧ್ಯಕ್ಷರಾಗಿದ್ದರೋ ಅದೇ ಓಂ ಬಿರ್ಲಾಗಿ ಮಾಡುವಂಥ ನಿರ್ಧಾರ. ಅದಕ್ಕಾಗಿ ಒಬ್ಬ ವ್ಯಕ್ತಿಯನ್ನು ಮುಂದೆ ಬಿಟ್ಟು ನಿನ್ನ ನೀನು ಈ ತಂತ್ರವನ್ನು ಮಾಡು, ಇದನ್ನು ಹೇಗಾದರೂ ಮಾಡಿ ಗೆದ್ಕೊಮ್ಮ ಅಂತ ಕಳಿಸಿದ್ದು. ಇದೆಲ್ಲವೂ ಆದ ಮೇಲೆ ಸ್ಥಿತಿ ಹೇಗೆ ಬಂತು ಅಂದರೆ, ಯಾರು ಮತಿಭ್ರಮಣೆಗೊಳಗಾಗಿದ್ರಲ್ಲ ಆ ರಾಹುಲ್ ಗಾಂಧಿ ಏನೂ ಮಾಡಲಿಕ್ಕೆ ಆಗಲಾರದೆ ಕಕ್ಕಾಬಿಕ್ಕಿಯಾಗಿ ನರೇಂದ್ರ ಮೋದಿ ಮುಂದೆ ಮುಂದೆ ಹೋದರೆ ಹಿಂದೆ ಹಿಂದೆ ತಾನು ನಡೆಯಬೇಕಾದಂಥ ವಾಸ್ತವದ ಅರಿವಿಗೆ ಬರಬೇಕಾದಂಥ ಸ್ಥಿತಿ ಬಂತು. ರಾಜನಾಥ್ ಸಿಂಗ್ಗೆ ವಹಿಸಿದಂಥ ಕೆಲಸ ಇದು. ರಾಜನಾಥ್ ಸಿಂಗ್ ಮಲ್ಲಿಕಾರ್ಜುನ್ ಮುತ್ಯ ಅವರಿಗೆ ಕಾಲ್ ಮಾಡ್ತಾರೆ, ಮಾಡಿ ನಾವು ನೀವು ಒಟ್ಟಾಗಿ ಸೇರಿ ಲೋಕಸಭಾ ಅಧ್ಯಕ್ಷರನ್ನು ಆಯ್ಕೆ ಮಾಡೋಣ. ಓಂ ಬಿರ್ಲಾ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರೆ ಅವರೇ ಮುಂದುವರ್ಸ್ಕೊಂಡು ಹೋಗಲಿ, ಈ ಬಾರಿ ಕೋಟಾ ಚುನಾವಣೆಯಿಂದ ಅವರೇ ಗೆದ್ದಿರೋದು, ಅವರೇ ಮಾಡಿಸೋರು. ಇಲ್ಲ, ನಮ್ಮದು ಷರತ್ತುಗಳಿದ್ದಾವೆ, ನಮ್ಮ ಕೆ ಸಿ ವೇಣುಗೋಪಾಲ್ ಅವ್ರು ಕರೆಸ್ತೀನಿ, ಅವ್ರ ಜೊತೆ ಮಾತಾಡ್ಕೊಳ್ಳಿ ನೀವು. ನೋಡಿ ಹೆಂಗಿದೆ, K C Venugopal T R ಬಾಲುನ ಕಳಿಸ್ತೀನಿ, ಅವ್ರ ಜೊತೆ ಮಾತಾಡ್ಕೊಳ್ಳಿ. K C Venugopal T R Balu ಬರ್ತಾರೆ, ಬಂದು ಹೇಳ್ತಾರೆ, ಈಗ ಮೊದಲು ಲೋಕಸಭಾ ಅಧ್ಯಕ್ಷರ ಬಗ್ಗೆ ಮಾತಾಡೋದು ಬೇಡ, ಮೊದಲು ಉಪಾಧ್ಯಕ್ಷರ ಬಗ್ಗೆ ಮಾತಾಡೋಣ. ಉಪಾಧ್ಯಕ್ಷರು ನಮ್ಮ ವಿಪಕ್ಷದವರು ಆಗಬೇಕು, ಹಾಗಾಗೋದಾದರೆ ನಿಮ್ಗೆ ನಾವು ಸಪೋರ್ಟ್ ಮಾಡ್ತೀವಿ. ಷರತ್ತು ಯಾವುದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಆಗಬೇಕು ಅಂತ ವಿಪಕ್ಷದವರು ಹೊರಗಡೆ ದೊಡ್ಡದಾಗಿ ಡೋಲ್ ಬಾರಿಸ್ತಾರೋ ಅವರೇ ಒಳಗಡೆ ಬಂದ ತಕ್ಷಣ ಹೇಳ್ತಾರೆ ಷರತ್ತುಗಳಿದಾವೆ ನಮ್ಮ, ಆ ಷರತ್ತುಗಳಿಗೆ ಅನ್ವಯವಾಗಿ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ವಿಚಾರ ಮಾಡಿ ತಿಳಿಸ್ತೇನೆ ಅಂತ ಹೇಳ್ತಾರೆ ರಾಜನಾಥ್ ಸಿಂಗ್. ಹೋದ ಮೇಲೆ ವಾಪಸ್ ಫೋನೇ ಮಾಡಲ್ಲ. ಮಜಾ ಅಂದರೆ ಅವಸರಕ್ಕೆ ಬಿದ್ದಂಥ ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ತಮ್ಮ ಕ್ಯಾಂಡಿಡೇಟ್ ಕೆ ಸುರೇಶ್ ಅವರು ಅನೌನ್ಸ್ ಮಾಡಿಬಿಡ್ತಾರೆ. ಅವ್ರ ಜೊತೆ ಇದ್ದಂಥ ಮೈತ್ರಿ ಪಕ್ಷದವ್ರಿಗೆ ಇದು ಗೊತ್ತಿರೋದಿಲ್ಲ, ಮಮತಾ ಬೇಗಂಗೆ ಈ ವಿಷಯ ಗೊತ್ತಿರೋದಿಲ್ಲ, ಅಖಿಲೇಶ್ ಯಾದವ್ಗೆ ಈ ವಿಷಯ ಗೊತ್ತಿರೋದಿಲ್ಲ. ರಾಜನಾಥ್ ಸಿಂಗ್ ಫೋನ್ ಮಾಡಿ ಮಮತಾ ಬೇಗಂ ಹೇಳ್ತಾರೆ, ನಾವು ಓಂ ಬಿರ್ಲಾ ನಿಲ್ಲಿಸ್ತಾ ಇದ್ದೀವಿ, ಸಪೋರ್ಟ್ ಮಾಡಿ ನೀವು, ಜೊತೆಗೆ ನಮ್ಮ ಸಂಖ್ಯಾಬಲ ಇದೆ, ಒಟ್ಟಿಗೆ ಸೇರಿ ಎಲ್ಲರೂ ಮಾಡೋಣ. ಇಲ್ವಲ್ಲ, ನಾವು ಯಾರು ಕ್ಯಾಂಡಿಡೇಟ್ ನಿಲ್ಲಿಸಿಲ್ವಲ್ಲ, ಇಲ್ಲ ಕೆ ಸುರೇಶ್ ಅವರು ಆಗಲೇ ನಾಮಪತ್ರ ಸಲ್ಲಿಸಿ ಆಯ್ತು. ಹೌದಾ, ನನಗೆ ಗೊತ್ತಿಲ್ಲ. ಈ ಕಡೆ ಅಖಿಲೇಶ್ ಯಾದವ್ ಅಷ್ಟೆಲ್ಲ ಸಂಖ್ಯಾಬಲ ಇದೆ, ಅವ್ರಿಗೂ ಗೊತ್ತಿಲ್ಲ. ಎಂಥ ಸ್ಥಿತಿ ನಿರ್ಮಾಣ ಮಾಡಿದ್ದು ಅಂದರೆ ರಾಹುಲ್ ಗಾಂಧಿ ತಾನು ಇಷ್ಟ ಬಂದ ಹಾಗೆ ನಡ್ಕೋತೀನಿ, ಉಳಿದವ್ರಲ್ಲ ನಾ ಹೇಳ್ದಂಗೆ ಕೇಳಿ ಅಂತ. ಬೆಳಗ್ಗೆ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಒಂದು ಮರ್ಮಾಘಾತ ಕೊಟ್ಟಂಥ ವ್ಯಕ್ತಿ ಶ್ರೀಕಾಂತ್ ಶಿಂದೆ ಅಂಥೇಳಿ ಈ ಶಿವಸೇನಾ ಪಕ್ಷದ ಲೋಕಸಭಾ ಸದಸ್ಯ, ಅವ್ರು ಹೇಳ್ತಾರೆ, ಇಲ್ಲಿವರೆಗೂ ಲೋಕಸಭಾ ಸ್ಥಾನವನ್ನು ವಿಪಕ್ಷದವರು ಚುನಾವಣೆ ಮಾಡಿ ಗೆಲ್ಲಿಸಿ ಮಾಡ್ಕೊಂಡು ಬರುವಂಥ ಸಂಪ್ರದಾಯವನ್ನು ನಾವು ಇಟ್ಕೊಂಡಿಲ್ಲ, ಎಲ್ಲರೂ ಸೇರಿ ನಾವು ಚುನಾಯಿತರನ್ನಾಗಿ ಮಾಡೋದು. ಹೀಗಾಗಿ ಈ ಬಾರಿ ಚುನಾವಣೆಯ ಪ್ರಶ್ನೆ ಬರೋದಿಲ್ಲ. ವಿಪಕ್ಷದವರು ಯಾರು ಚುನಾವಣೆಯ ಅಭ್ಯರ್ಥಿ ಅಂತ ಮಾಡಿ ನಡೆಸೋದು ಪರ ಪರಿಸ್ಥಿತಿನೇ ನಮ್ಮಲ್ಲಿ ಉದ್ಭವ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾವಾಗ ಉದ್ಧವ್ ಠಾಕ್ರೆಯ ಶಿವಸೇನೆಯ ಸಂಸದ ಈ ಮಾತನ್ನು ಹೇಳ್ತಾರೋ ಆವಾಗ ತಲೆ ಕೆಟ್ಟು ಹೋಗುತ್ತೆ ರಾಹುಲ್ ಗಾಂಧಿಗೆ. ಆವಾಗ ಕಕ್ಕಾ ಬಿಕ್ಕಿಯಾಗಿ ತಲೆ ತಗ್ಗಿಸ್ಕೊಂಡು ಕೂತ್ಕೋತಾರೆ. ನರೇಂದ್ರ ಮೋದಿ ಅವರು ಓಂ ಬಿರ್ಲಾ ಅವರ ಹೆಸರನ್ನು ಹೇಳ್ತಾರೆ, ಪ್ರಪೋಸ್ ಮಾಡ್ತಾರೆ. ರಾಜನಾಥ್ ಸಿಂಗ್ ಅದನ್ನು ಸಮರ್ಥನೆ ಮಾಡ್ತಾರೆ. ಒಬ್ಬರು ಅನುಮೋದನೆ ಮಾಡ್ತಾರೆ, ಒಬ್ಬರು ಸಮರ್ಥನೆ ಮಾಡ್ತಾರೆ. ಕೊನೆಗೆ ಅವರನ್ನು ವೇದಿಕೆ ಕರ್ಕೊಂಡು ಹೋಗಿ ಪ್ರಮಾಣ ವಚನ ಅನ್ನುವಂಥ ವ್ಯವಸ್ಥೆ ಇರೋದಿಲ್ಲ. ಪ್ರಮಾಣ ವಚನ ಸ್ವೀಕಾರ ಲೋಕಸಭಾಧ್ಯಕ್ಷರಿಗೆ ಇರೋದಿಲ್ಲ. ಯಾರು ಹಂಗಾಮಿಯಾಗಿರ್ತಾರೆ ಅವರಿಗೆ ರಾಷ್ಟ್ರಪತಿ ಮಾಡಿರ್ತಾರೆ, ನನ್ನ ಪರವಾಗಿ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡಿಸಿ ಎಲ್ಲರ ಕಡೆ ಅಂತ. ಆವಾಗ ಪ್ರಮಾಣ ವಚನ ಇರುತ್ತೆ. ಓಂ ಬಿರ್ಲಾ ಅವರಿಗೆ ಸ್ವತಃ ಪ್ರಧಾನಮಂತ್ರಿ ಕರ್ಕೊಂಡು ಹೋಗಿ ಅವರ ಕುರ್ಚಿಯ ಮೇಲೆ, ಆಸನದ ಮೇಲೆ ಅವರು ಕೂರು ಕೂತ್ಕೊಳ್ಳು ವಿರಾಜಮಾನರಾಗುವ ಹಾಗೆ ಮಾಡಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ವಾಪಸ್ ಬರೋದು. ಈ ಕಡೆಯಿಂದ ರಾಹುಲ್ ಗಾಂಧಿ ಬರ್ತಾರೆ, ಆ ಕಡೆಯಿಂದ ನರೇಂದ್ರ ಮೋದಿ ಬರ್ತಾರೆ. ರಾಹುಲ್ ಗಾಂಧಿ ಸ್ಥಿತಿ ಹೇಗಾಗತ್ತೆ ಅಂದರೆ, ಬೆಳಗ್ಗೆ ಎದ್ದರೆ ಅಸಹ್ಯವಾಗಿ, ಅಶ್ಲೀಲವಾಗಿ, ಅಸಂಬದ್ಧವಾಗಿ, ಅವಾಚ್ಯವಾಗಿ ನರೇಂದ್ರ ಮೋದಿ ಅವ್ರನ್ನ ಬೈತಾ ಇದ್ದಂಥ ವ್ಯಕ್ತಿ ಕೈ ಕುಲುಕಬೇಕಾದಂಥ ಪ್ರಸಂಗ ಬರುತ್ತೆ. ಮುಂದೆ ಮುಂದೆ ನರೇಂದ್ರ ಮೋದಿ ಹೋಗ್ತಾರೆ. ಎಷ್ಟು ಹಸನ್ಮುಖಿಯಾಗಿರ್ತಾರೆ ನರೇಂದ್ರ ಮೋದಿ ಅಂದರೆ ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಸಂತೃಪ್ತ ಮನೋಭಾವ, ಏನನ್ನ ಸಂಕಲ್ಪ ಮಾಡಿಕೊಂಡಿದ್ದನೋ ಅದು ಸಾರ್ಥಕಗೊಂಡಂಥ, ಸಾಕ್ಷಾತ್ಕಾರಗೊಂಡಂಥ ಕ್ಷಣ ಅಂತ ಅವ್ರಿಗೆ ಅನಿಸಿರ್ಲಿಕ್ಕೆ ಸಾಕು. ಕರ್ಕೊಂಡು ಹೋಗಿ ಅಲ್ಲಿ ಬಿಡ್ತಾರೆ. ಓಂ ಬಿರ್ಲಾ ಅವರ ಹಸ್ತಲಾಘವ ಮಾಡ್ತಾರೆ, ಶುಭಾಶಯ ಕೋರಿ ಹೊರಗೆ ಬರ್ತಾರೆ. ಬರುವಾಗ ಹಿಂದೆ ಹಿಂದೆ ರಾಹುಲ್ ಗಾಂಧಿ ಬರ್ತಾರೆ. ಇದು ವಾಸ್ತವ. ಇಷ್ಟು ದಿವಸ ಅಟ್ಟಹಾಸ ಮಾಡಿದ್ರಲ್ಲ, ಅದು ಕೇವಲ ಮತ್ತು ಕೇವಲ ಭ್ರಮೆ. ರಾಹುಲ್ ಗಾಂಧಿಗೆ ಈಗಾದರೂ ಇದು ಅರ್ಥ ಆದರೆ ಸಂತೋಷ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.